ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Please ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಬಂದು ನಾನು ಇಡ್ಲಿಗೆ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಆ ಸಾಂಬಾರು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಂದು ಮೂರು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿನ ಬಿಡಿಸಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಕುಕ್ಕರ್ಗೆ ಎಲ್ಲ ತೊಳೆದು ಇವಾಗ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಿಂಪಲಾಗಿರುತ್ತೆ ಸಾಂಬಾರು ರೆಸಿಪಿ, ಬೇಗನೂ ಆಗುತ್ತೆ, ಚೆನ್ನಾಗೂ ಇರುತ್ತೆ ಇಡ್ಲಿ ಜೊತೆಗೆ. ಅದಕ್ಕೋಸ್ಕರ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎಲ್ಲ ತೊಳೆದು ಈಗ ಇಟ್ಕೊಂಡಿದ್ದೀನಿ. ನೀರು ಎಷ್ಟು ಅಳತೆಲಿ ಬೇಕೋ ಅದು ಇಟ್ಕೊಂಡು ನೀವು ಮಾಡ್ಕೊಬೇಕಾಗುತ್ತೆ. ನೀರು ನಿಮ್ಮ ನೀವು ಎಷ್ಟು ಕ್ವಾಂಟಿಟಿಲಿ ತೊಗೊಂಡಿರ್ತೀರೋ ಅದಕ್ಕೆ ಸರಿ ಹೋಗೋ ಹಾಗೆ ನೀರು ಹಾಕ್ಕೊಂಡು ಇದನ್ನ ಕೂಗಿಸ್ಕೊಬೇಕಾಗುತ್ತೆ. ಇದನ್ನ ಬೇಕಾದ್ರೆ ರುಬ್ಬು ಹಾಕೊಬೋದು, ಇಲ್ಲಾಂದರೆ ನೀವು ಚೆನ್ನಾಗಿ ಮಸ್ತು ಮಸಿಯೋ ಕೋಲಿರುತ್ತಲ್ಲ ಅದರಲ್ಲಿ ಮಸ್ತು ಬೇಕಾದರೂ ಮಾಡ್ಕೊಬೋದು. ಬೇಗನೂ ಆಗುತ್ತೆ ಸಾಂಬಾರು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಲ್ಲಿ ನಾನು ಕುಕ್ಕರ್ಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ತೆಂಗಿನಕಾಯಿ ರುಬ್ಬಾಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ರುಬ್ಬಾಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ವಿಶಿಲ್ ಆಗಿದ ತಕ್ಷಣ ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬೆಂದಿದೆ. ಇದನ್ನು ಚೆನ್ನಾಗಿ ಮಸ್ತು ಬೇಕಾದ್ರೆ ಇಟ್ಕೋಬೋದು, ಇಲ್ಲಾಂದರೆ ನೀರು ಸಪ್ರೇಟ್ ಮಾಡಿ ಅದನ್ನು ರುಬ್ಕೊಂಡು ಬೇಕಾದ್ರೆ ನೀವು ಮಾಡ್ಕೊಬೋದು, ಚೆನ್ನಾಗಿರುತ್ತೆ.
ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ನಾನು ಅದು ಚೆನ್ನಾಗಿ ಮಸ್ತಿರ್ತೀನಲ್ಲ
ಇಲ್ಲಿ ನಾನು ಬರೀ ಜಸ್ಟ್ ಮಸ್ಕೊಂಡೆ
ಈರುಳ್ಳಿ ಎಲ್ಲ ಚೆನ್ನಾಗಿ
ಅದನ್ನು
ಇಟ್ಕೊಂಡು
ಬೆಂದಮೇಲೆ
ಹಾಕ್ಕೊತಾ ಇದ್ದೀನಿ.
ಚೆನ್ನಾಗಿ ಕುದಿಸ್ಕೊತಾ
ಅದನ್ನು ನಾನು
ಅದಕ್ಕೆ ಸ ಒಗ್ಗರಣೆ
ಇದ್ದೀನಿ.
ಚೆನ್ನಾಗೆಲ್ಲ ಮಸ್ತಾದ್ಮೇಲೆ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು.
ಹಾಕೊತಾ ಇದ್ದೀನಿ ನೋಡಿ, ಅದನ್ನ ಮಸ್ತಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿ ತೊಗೊಂಡು ನಾನು ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಜೀರಿಗೆ
ಇದು ಚೆನ್ನಾಗಿ ಕುದು ಚೆನ್ನಾಗಿದ್ದಲ್ಲ ಬೆಂದಾದಮೇಲೆ ನೋಡಿ, ನಾನು ಒಂದು ಸ್ವಲ್ಪ ಸಾಂಬಾರು ಪುಡಿ
ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ
ಸ್ವಲ್ಪ
ಹಾಕ್ಕೊತಾ ಇದ್ದೀನಿ.
ಮತ್ತು
ಕರಿಬೇವು ಹಾಕ್ಕೊಂಡಿದ್ದೀನಿ.
ನೀವು ಎಷ್ಟು ಕ್ವಾಂಟಿಟಿಲಿ ಹಾಕ್ಕೊಂಡಿರ್ತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ ಸಾಂಬಾರು ಪುಡಿ.
ತೆಂಗಿನಕಾಯಿ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ.
ನಾನು ಇಲ್ಲೊಂದು ಸ್ಪೂನ್
ಅದು ಎಲ್ಲ ಚೆನ್ನಾಗಿ
ಸ್ವಲ್ಪ ಕರಿಬೇವು ಮತ್ತು
ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ.
ಕುದಿಸ್ಕೊತಾ ಇದ್ದೀನಿ.
ಈರುಳ್ಳಿ ಹಾಕ್ಕೊಂಡು
ಮತ್ತು ಸ್ವಲ್ಪ
ಅದೆಲ್ಲ
ಚೆನ್ನಾಗಿ ಫ್ರೈ
ಒಂದೇ ಒಂದು ಚೂರು
ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನಾನು
ಮಾಡ್ಕೊತಾ ಇದ್ದೀನಿ ನಾನು. ತುಂಬ
ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ
ಸ್ವಲ್ಪ ಸಾಂಬಾರು ಪುಡಿ
ಟೇಸ್ಟಿಯಾಗಿ ಬರುತ್ತೆ,
ಅಷ್ಟೇ.
ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ನೋಡಿ ಚೆನ್ನಾಗಿ ಬೇಯಿಸ್ಕೊತೀನಿ ಅಷ್ಟೇ.
ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗಂತೂ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲಾಗೂ ಆಗುತ್ತೆ, ಬೇಗನೂ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು ನಿಜವಾಗ್ಲೂ.
ಅದೆಲ್ಲ ಚೆನ್ನಾಗಾದಮೇಲೆ ಬೇಯಿಸ್ಕೊಂಡು ಚೆನ್ನಾಗಿ ಸಾಂಬಾರು ಸೊ ಕುದ್ರೆ ಚೆನ್ನಾಗಿ ಬರುತ್ತೆ.
ಈಗ ನೋಡಿ, ಒಗ್ಗರಣೆಗೆ ಇದೆಲ್ಲ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ,
ಇಡ್ಲಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ,
ರೆಡಿಯಾಗಿದೆ ಸಾಂಬಾರು.
ಈರುಳ್ಳಿ ಚೆನ್ನಾಗಿ ಬೇಯೋ ಹಾಗೆ.
ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ.
ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸ್ತಿಟ್ಟಿರ್ತೀವಲ್ಲ ಅದನ್ನು ಬೇಕಾದರೂ ಅದನ್ನು
ನೋಡಿ, ಚೆನ್ನಾಗಿ ಕುದೀತಿದೆ. ಇಲ್ಲಿ ನಾನು ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ತೀನಿ
ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್
ಹಾಕ್ಕೊಬೇಕು.
ಅಷ್ಟೇ.
ಲೈಕ್.